Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಎಲ್ಲ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. So let's start the story. Episode 16. ಇಂದಿನ ಸಂಚಿಕೆಯಲ್ಲಿ ಹಾದಿ ಹೇಳಿದ್ದು ಕೇಳಿದ ನಕ್ಷತ್ರ, ಶಿವನಿಗೆ ನಾನು ಅಪ್ಲಿಕೇಶನ್ ಹಾಕಬೇಕಾ ಎಂದವಳ ತುಟಿ ಮೇಲೆ ನಗು ಮೂಡಿತು. ಮುಂದೆ ಆದಿ ಎಂದಿನಂತೆ ಹಾಸ್ಪಿಟಲ್ ಆಫೀಸ್ ಎಂದು ತುಂಬ ಸುಸ್ತಾಗ್ತಿದ್ದ. ಎಲ್ಲದಕ್ಕಿಂತ ಅವನಿಗೆ ಒಂಟಿ ಅನ್ನೋ ಫೀಲ್ ಜಾಸ್ತಿ ಕಾಡೋದು. ಅಮ್ಮ ಬೇಗ ಹುಷಾರಾಗಿ ಮನೆಗೆ ಬಂದರೆ ನಾನು ಸರಿಯಾಗುತ್ತೇನೆ ಎಂದುಕೊಂಡು ಯೋಚಿಸಿ ತನ್ನ ತಾಯಿ ನೋಡೋಕ್ಕೆ ಹೋಗ್ತಾನೆ. ಇತ್ತ ನಕ್ಷತ್ರ ಕಾರ್ ಸೀದಾ ಹೋಗಿದ್ದ ಬಿಲ್ಲ ಬಂಗಲೆ ಮುಂದೆ ನಿಂತಿತು. ನಕ್ಷತ್ರ ಸುಪ್ರಿಯಾಗೋಸ್ಕರ ಅವಳಿಗಿಷ್ಟದ ಚಾಟ್ಸ್ ಜೊತೆ ನೂಡಲ್ಸ್ ಕೂಡ ತಂದಿದ್ಲು. ಆಂಟಿ ಎಂದು ಕೂಗುತ್ತಾ ಬಂದ ಹುಡುಗಿಗೆ ಕೆಲಸದವರು ಮೇಡಮ್ಗೆ ಹುಷಾರಿಲ್ಲ, ಯಾರೂ ಡಿಸ್ಟರ್ಬ್ ಮಾಡಬೇಡಿ ಎಂದು ಮಲಗಿದ್ದಾರೆ ಎಂದರು. ನಕ್ಷತ್ರ ಹೋ ಹೌದಾ ಎಂದು ಸುಪ್ರಿಯಾ ರೂಮ್ಗೆ ಹೋದ ನಕ್ಷತ್ರ, ಆಂಟಿ ಏನಾಗಿದೆ ನಿಮಗೆ ಎಂದು ಬೋರ್ಲಾಗಿ ಮಲಗಿದ್ದ ಸುಪ್ರಿಯಾನ ಮುಟ್ಟಿ ಕೇಳಿದ್ಲು. ಸುಪ್ರಿಯಾ ಹೇಳಿಲ್ಲ. ನಕ್ಷತ್ರ ತುಸು ಗಾಬರಿಯಾಗಿ ಆಂಟಿ ಎಂದು ಎಬ್ಬಿಸಿ ನೋಡಿದ್ರೆ ಸುಪ್ರಿಯಾ ಅವರಿಗೆ ಸ್ಟ್ರೋಕ್ ಹೊಡೆದಂತೆ ಬಿದ್ದಿದ್ರು, ತೀರ್ಗಲಾಗದೆ. ನಕ್ಷತ್ರ ಗಾಬರಿಯಾಗಿ ಆಂಟಿ ಎಂದು ಬೇಗ ಅವರ ಕಂಡೀಷನ್ ನೋಡಿ ಹಾಸ್ಪಿಟಲ್ಗೆ ಹೋಗಬೇಕು, ಜೊತೆಗೆ ಅವರಿಗೆ ಈಗ ಸಡನ್ ಆಗಿ ಯಾಕಾಗಿದೆ ಅಂತ ತಿಳಿಬೇಕು ಎಂದು, ಹಾಗಾಗಿ ನಾನೇ ಅವ್ರ ಜೊತೆ ಹೋಗಬೇಕು, ನಾನೇ ಮುಂದೆ ನಿಂತು ಅವ್ರಿಗೆ ಟ್ರೀಟ್ಮೆಂಟ್ ಕೊಡಬೇಕು. ಈಗ ನಾನಿರುವ ಪರಿಸ್ಥಿತಿನಲ್ಲಿ ಇಲ್ಲಿ ಯಾರ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋದು ಎಂದು ಯೋಚಿಸಿದಾಗ ಒಂದು ದಾರಿ ಸಿಕ್ಕಿತು ಆದ್ಯನಾಥ್. ನಕ್ಷತ್ರ ತಕ್ಷಣ ಹಾದಿಗೆ ಕಾಲ್ ಮಾಡಿದ್ಲು. ಹಾದಿಗೆ ಇವಳ ನಂಬರ್ ಗೊತ್ತಿರದ ಕಾರಣ ಅವಳ ಕಾಲ್ ಇಗ್ನೋರ್ ಮಾಡ್ದ. ಆಗ ಅವನು ಹಾಸ್ಪಿಟಲ್ನಲ್ಲಿದ್ದ. ಹಾದಿ ಅವಳ ಕಾಲ್ ರಿಸೀವ್ ಮಾಡಿದ ಕಾರಣ ನಕ್ಷತ್ರ ಆದಿ this is ನಕ್ಷತ್ರ ಎಂದು ಕಳಿಸಿ ಮತ್ತೆ ಕಾಲ್ ಮಾಡಿದ್ಲು. ಆದಿ ಚೇರ್ಗೆ ಹೊರಗೆ ಕೂತಿದ್ದ. ಮೆಸೇಜ್ ಪಾಪಪ್ ಆಗಿದ್ರಿಂದ ಜೊತೆಗೆ ಕಾಲ್ ಕೂಡ ಬಂದು. ಆದಿ ಯಾರಿದು ಎಂದು ತುಸು ಬೇಸರದಲ್ಲೇ ಫೋನ್ ನೋಡ್ದ. ಅದರಲ್ಲಿ ಮೊದಲು ಮೆಸೇಜ್ ನೋಡಿ ತಕ್ಷಣ ಅದೇ ನಂಬರ್ಗೆ ಕಾಲ್ ಮಾಡ್ದ. ನಕ್ಷತ್ರ ಅಷ್ಟೊತ್ತಿಗೆ ಮನೆ ಕೆಲಸದವರ ಸಹಾಯದಲ್ಲಿ ಕಾರ್ನಲ್ಲಿ ಸುಪ್ರಿಯಾ ಅವರನ್ನು ಮಲಗಿಸಿದ್ಲು. ಕಾರ್ನಲ್ಲಿ ಕೂತ ಹುಡುಗಿಗೆ ಆದಿ ಕಾಲ್ ನೋಡಿ ಬೇಗ ರಿಸೀವ್ ಮಾಡಿ, ಮಿಸ್ಟರ್ ಆದಿ, ನನಗೆ ನಿಮ್ಮ ಹಾಸ್ಪಿಟಲ್ನಲ್ಲಿ ಒಬ್ಬರಿಗೆ ಟ್ರೀಟ್ಮೆಂಟ್ ಕೊಡೋಕ್ಕೆ ಅವಕಾಶ ಮಾಡಿಕೊಡ್ತೀರಾ ಪ್ಲೀಸ್ ಎಂದಳು. ಆದಿ ಯಾರಿಗೆ, ಎನಿ ಪ್ರಾಬ್ಲಮ್ ಎಂದ.
ನಕ್ಷತ್ರ ಅಷ್ಟೇ ಗಂಭೀರವಾಗಿ, "ಯಾ, it's urgent, please" ಎಂದಳು. Aadi, "Don't worry, I will arrange" ಎಂದು ಡಾಕ್ಟರ್ ದಯಾಳ್ ಕೈಯಲ್ಲಿ ಫೋನ್ ಕೊಟ್ಟ. ನಕ್ಷತ್ರ ಏನೆಲ್ಲ ಬರುವುದರೊಳಗೆ ರೆಡಿ ಇರಬೇಕು ಎಂದು ಡೀಟೇಲ್ಸ್ ಆಗಿ ಹೇಳಿದ್ದ ಟ್ರೈ ಮಾಡುತ್ತಿದ್ದಳು. ಡಾಕ್ಟರ್ ದಯಾಳ್ ಎಲ್ಲ ಕೇಳ್ಕೊಂಡು ಓಕೆ ಎಂದು ಫೋನ್ ಇಟ್ರು. ಅದರ ಮೇಲೆ ನಕ್ಷತ್ರ ಎಂದಿತ್ತು. ದಯಾಳ್ ಆದಿ ಮುಖ ನೋಡಿ, "ಆದಿ, ಈ ನಕ್ಷತ್ರ ಡಾಕ್ಟರಾ?" ಎಂದರು ಆಶ್ಚರ್ಯದಲ್ಲಿ. ಆದಿ ಸೀದಾ ಡಾಕ್ಟರ್ ದಯಾಳ್ನ ಒಂದು ರೂಮ್ಗೆ ಕರ್ಕೊಂಡೋಗಿ, "it's confidential" ಎಂದು, ನಕ್ಷತ್ರ ಬೇರೆ ಯಾರೂ ಅಲ್ಲ, ಡಾಕ್ಟರ್ ಆದ್ಯ. ಸೊ ನೀವು ಇದನ್ನು ಯಾರಿಗೂ ಹೇಳೋ ಹಾಗಿಲ್ಲ ಎಂದ. ಡಾಕ್ಟರ್ ದಯಾಳ್ ಆಶ್ಚರ್ಯಪಟ್ಟು ಇಷ್ಟು ವರ್ಷ ಅವ್ರು ಯಾಕೆ ಯಾರ ಕಾಂಟ್ಯಾಕ್ಟು ಸಿಕ್ಕಿಲ್ಲ ಅನ್ನೋದಕ್ಕೆ ಈಗ ಅವರಿಗೆ ಉತ್ತರ ಸಿಕ್ಕಿತ್ತು. Doctor Dayal, "Okay Aadi, you done a good job" ಎಂದು ಹೋಗಿ ನಕ್ಷತ್ರ ಹೇಳಿದಷ್ಟು ರೆಡಿ ಮಾಡಿ ಇಟ್ಟರು. ಹಾಗೆ ಅವಳಿಗೆ ಅವರೇ ಅಸಿಸ್ಟೆಂಟ್ ಮಾಡಲು ರೆಡಿಯಾದರು. ನಕ್ಷತ್ರ ಕಾರ್ ಹಾದಿ ಹಾಸ್ಪಿಟಲ್ ಮುಂದೆ ಬಂದು ನಿಂತಿತು. ಅಷ್ಟೊತ್ತಿಗೆ ಆದಿ ಎಲ್ಲ ಅರೇಂಜ್ ಮಾಡಿಸೋದ್ರಿಂದ ಅಲ್ಲಿ ಡಾಕ್ಟರ್ಗಳು ವೇಟ್ ಮಾಡ್ತಿದ್ರು. ಆದಿ ಕೂಡ ನಕ್ಷತ್ರ ಸುಪ್ರಿಯಾ ಅವರನ್ನು ಹಾಸ್ಪಿಟಲ್ ಒಳಗೆ ತಳ್ಳುತ್ತಾ ಬರೋದನ್ನು ನೋಡಿ, "ಯಾರಿವರು? ನಕ್ಷತ್ರ, ಏನಾಗಿದೆ?" ಎಂದ. ನಕ್ಷತ್ರ, "ಇವರು ನಮ್ಮ ಆಂಟಿ, ಅಂದರೆ ವೈಭವ್ ಅಮ್ಮ. ಈಗ ಇವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಆಗಿದೆ, ಸೊ ಪ್ಲೀಸ್" ಎಂದಳು ಬೇಸರದ ಮುಖ ಮಾಡಿ. ಆದಿಗೆ ವೈಭವ್ ಅಮ್ಮ ಎಂದಿದ್ದು ಕೇಳಿ ಕೋಪ ಬಂದರೂ ಅವರಮ್ಮನ ನೋಡಿ ಅವನು ಮಾಡೋ ತಪ್ಪಿಗೆ ಇವರನ್ನ ದ್ವೇಷ ಮಾಡೋ ಸಮಯ ಅಲ್ಲ ಎಂದು ಬೇಗ ಬೇಗ ಒಳಗೋಗಿ ಎಂದ. ಒಳಗೆ ಸೀಕ್ರೆಟ್ ರೂಮ್ನಲ್ಲಿ ನಕ್ಷತ್ರ ಮಾಸ್ಕ್, ಕ್ಯಾಪ್, ಕನ್ನಡಕ ಹಾಕಿ ಆಪರೇಷನ್ ರೂಮ್ಗೆ ರೆಡಿಯಾಗಿ ಬಂದ ಹುಡುಗಿನ ಅಲ್ಲಿದ್ದ ಅಸಿಸ್ಟ್ ಮಾಡುವ ಸ್ಟಾಫ್ಗಳಿಗೂ ಕೂಡ ಇವಳೇ ನಕ್ಷತ್ರ ಅಂತ ಕಂಡುಹಿಡಿಯೋಕ್ಕೆ ಸಾಧ್ಯ ಇರಲಿಲ್ಲ. ಅಷ್ಟು ನೀಟಾಗಿ ರೆಡಿಯಾಗಿ ಬಂದು ಬೇಗ ಆಪರೇಷನ್ ಮಾಡಿ ಮುಗಿಸ್ಲು. ಹಾದಿ ಅವಳ ಆ ಲುಕ್ ನೋಡಿ ಅಷ್ಟು ಜಗಳ ಮಾಡೋ ಹುಡುಗಿ ಇವಳೇನಾ ಅನ್ನುವಷ್ಟು ಮುತ್ತಾಗಿದ್ಲು. ಹ್ಯಾಂಡ್ ಅಷ್ಟೇ ಡಿಫ್ರೆಂಟ್ ಲುಕ್ನಲ್ಲಿದ್ಲು. ನಕ್ಷತ್ರ ಸರ್ಜರಿ ಮುಗಿಸಿ ಬಂದ ಹುಡುಗಿ ಡ್ರೆಸ್ ಚೇಂಜ್ ಮಾಡಿ ಬಂದು ಹಾದಿ ಮುಂದೆ ನಿಂತು, "thanks mister ಆದಿ" ಎಂದಳು. Aadi, "It's okay. So Dayal uncle ಹತ್ರ ಅಮ್ಮನ ಆಪ್ರೇಷನ್ ಡಿಸ್ಕಸ್ ಮಾಡಿ ನಿಮ್ಗೇನು ಬೇಕು ಅದನ್ನು ತರಿಸ್ಕೊಡ್ತೀನಿ" ಎಂದ. ನಕ್ಷತ್ರ ಪುಟ್ಟ ಸ್ಮೈಲ್ ಕೊಟ್ಟು "ಶೋರ್" ಎಂದಳು. ಆದಿ "ಓಕೆ ಫೈನ್" ಎಂದವನು ಯಾರದೋ ಕಾಲ್ ಬಂದಿದ್ದಕ್ಕೆ ಅಲ್ಲೇ ದೂರದಲ್ಲಿ ನಿಂತು ಮಾತಾಡೋಕ್ಕೆ ಹೋಗ್ತಾನೆ. ನಕ್ಷತ್ರ ಅವನನ್ನೇ ನೋಡ್ತಾ, "ಒಳ್ಳೆ ಮನುಷ್ಯ, ಸ್ವಲ್ಪ ಕೊಬ್ಬು ಅಷ್ಟೇ" ಎಂದು ತಲೆ ಕೊಡವಿ ಹೊರಗೆ ಹೋಗ್ತಾಳೆ. ಆದಿ ಮಾತಾಡಿ ಹಿಂದೆ ನೋಡಿದ್ರೆ ಅಲ್ಲಿ ಅವಳಿರಲಿಲ್ಲ. ತನ್ನ ಹೆಬ್ಬೆರಳಿನಿಂದ ಹಣೆ ಉಜ್ಜುತ್ತಾ ಈ ಹುಡುಗಿಯಲ್ಲಿ ಎಲ್ಲೋ ಮಿಸ್ ಆಗಿದ್ದಾಳೆ ಎಂದುಕೊಂಡು ದಯಾಳ್ ಅವರನ್ನು ಮೀಟ್ ಮಾಡಿ ಅಮ್ಮನ ಆಪ್ರೇಷನ್ಗೆ ಏನಾದರೂ.
ಹೊಸ ಎಕ್ವಿಪ್ಮೆಂಟ್ ಬೇಕು ಎಂದರೆ ತರಿಸಿಕೊಳ್ಳಿ, ಬಟ್ ಯಾವುದಕ್ಕೂ ಕೊರತೆ ಬರಬಾರದು. ಆ್ಯಂಡ್ ಎನಿ ಕಾಸ್ಟ್ ಅಮ್ಮನ ಟ್ರೀಟ್ಮೆಂಟ್ ಸಕ್ಸಸ್ ಆಗಬೇಕು ಎಂದ. Doctor Dayal, don't worry Aadi, we will take care ಎಂದು ಭುಜ ತಟ್ಟಿ ಹೋಗ್ತಾರೆ. ಆದಿ ತನ್ನ ತಾಯಿ ನೋಡೋಕೆ ಹೋಗ್ತಾನೆ. ಸ್ವಲ್ಪ ಗಂಟೆ ಕಳೆದ ನಂತರ ವೈಭವ್ ಅಲ್ಲಿಗೆ ಬರ್ತಾನೆ. ಅಲ್ಲಿ ವೈಭವ್ ತಾಯಿ ಹಾಸ್ಪಿಟಲ್ನಲ್ಲಿ ಆಪರೇಷನ್ ಆಗಿ ಮಲಗಿದ 7 ಗಂಟೆ ಬಿಟ್ಟು ಬಂದು ತುಂಬ ಹೈಡ್ರಾಮಾನೇ ಮಾಡ್ತಿದ್ದ. ಯಾರು ನಿಮಗೆ ಆಪರೇಷನ್ ಮಾಡೋಕ್ಕೆ ಹೇಳಿದ್ದು, ಯಾರ್ದು ಚೀಫ್ ಡಾಕ್ಟರ್ ಕರೀರಿ ಎಂದು ಕಿರ್ಚುವಾಗ ಹಾದಿ ಅಲ್ಲಿಗೆ ಬಂದು ವೈಭವ್ನ ಕೈ ಕಟ್ಟಿ ನೋಡ್ತಿದ್ದ. ವೈಭವ್ಗೆ ಹಾದಿ ನಿಂತಿದ್ದು ನೋಡಿ, ಹೇ ಇದೇನೇನೋ ನಿಮ್ಮ ಹಾಸ್ಪಿಟಲ್ನಲ್ಲಿ ನಡೆಸೋದು, ದುಡ್ಡು ಕೀಳೋಕೆ ಚೆನ್ನಾಗಿದ್ರ ಮನುಷ್ಯರನ್ನ ಹೀಗೆ ಆಪರೇಷನ್ ಮಾಡಿ ಮಲಗಿಸೋದಾ, ಯಾರೋ ಪರ್ಮಿಷನ್ ಕೊಟ್ಟಿದ್ದು ಎಂದ ಹಾದಿ ಮುಂದೆ ನಿಂತು. ಅವನ ಬೆನ್ನ ಹಿಂದೆ ಒಂದು ಧ್ವನಿ ಬಂತು, ನಾನು ಎನ್ನುವ ಧ್ವನಿ. ವೈಭವ್ ತಿರುಗಿದ. ಅಲ್ಲಿ ನಕ್ಷತ್ರ ನಿಂತು ಅವನ ಕಿರುಚಾಟ ನೋಡಿ 4 ಬಾರಿಸಿ ಹೊರಗಾಕ್ಬೇಕು ಎನ್ಸಿದ್ರು. ಹಲ್ಲು ಕಚ್ಚಿ ತನ್ನ ಕೋಪ ಕಡಿಮೆ ಮಾಡಿಕೊಂಡು ನಿಂತಿದ್ದಳು ಹುಬ್ಬು ಬೆಸೆದು. ವೈಭವ್ ಹುಬ್ಬು ಗಂಟಿಗೆ ಅವಳ ಮುಂದೆ ನಿಂತು, ನಕ್ಷತ್ರ ನೀನೇಗೆ ಪರ್ಮಿಷನ್ ಕೊಟ್ಟೆ ಎಂದ ಅಷ್ಟೇ ಕೋಪದಲ್ಲಿ. ಮೊದಲೇ ಗೋವಾದಲ್ಲಿ ಇವನನ್ನು ನೋಡಿ ಬರ್ತೀನಿ ಎಂದವನನ್ನ ಇಗ್ನೋರ್ ಮಾಡಿ ಹೋಗಿದ್ದಳು. ಈಗ ಆ ಕೋಪ ಈ ಕೋಪ ಎಲ್ಲ ಸೇರಿ ಅವಳಿಗೆ ಒಂದು ಬಾರಿಸ್ಬೇಕು ಎಂದುಕೊಂಡಿದ್ದ. ಆದರೆ ನಕ್ಷತ್ರ, ಲುಕ್ ವೈಭವ್, ಆಂಟಿ ತುಂಬ ಸುಸ್ತಾಗಿದ್ರು, ಈಗ ಅವರಿಗೆ ಆಪರೇಷನ್ ಮಾಡಿಲ್ಲ ಅಂದರೆ ಅವರ ಜೀವಕ್ಕೆ ತೊಂದರೆ ಅಂತ ಹೇಳಿದರು, ಅದಕ್ಕೆ ನಾನೇ ಸೈನ್ ಮಾಡಿದ್ದು, ಒಬ್ಬರ ಜೀವಕ್ಕಿಂತ ಬೇರೆ ಯಾವುದು ಮುಖ್ಯ ಅಲ್ಲ ಅನಿಸಿ ಒಪ್ಕೊಂಡೆ, ತಪ್ಪಾ ಎಂದಳು. ವೈಭವ್ ಅಷ್ಟೇ ಕೋಪದಲ್ಲಿ, ತಪ್ಪೆ, ಯಾಕಂದರೆ ನೀನಿನ್ನೂ ನಮ್ಮನೆ ಸೊಸೆ ಆಗಿಲ್ಲ ಎಂದ ವ್ಯಂಗ್ಯವಾಗಿ ನಗುತ್ತ. ನಕ್ಷತ್ರ ಹುಬ್ಬೇರಿಸಿ, ಹೋ ನಾನು ನಿನಗೆ ಏನೂ ಅಲ್ಲದಿದ್ರೂ ಅವರು ನನಗತ್ತೆ, ಆ ಒಂದು ರಿಲೇಷನ್ನಲ್ಲಿ ಮಾಡಿದ್ದೇನೆ ಎಂದಳು. ಬೈ ಮಿಸ್ಸಾಗಿ ಮಾತು ಜಾರಿತು. ದಡ್ಡ ವೈಭವ್ಗೆ ಇದು ತಲೆಗೋಗದೆ ವ್ಯಂಗ್ಯದ ನಗು ಚೆಲ್ಲಿ ತಾಳಿನೇ ಕಟ್ಟಿಸ್ಕೊಳ್ದೆ, ನೀನೇಗೆ ಅವ್ರಿಗೆ ಸೊಸೆ ಆದೆ, ನೀನೇನು ನನ್ನ ಸ್ವಂತ ಅತ್ತೆ ಮಗಳ ಎಂದ. ನಕ್ಷತ್ರಗೆ ತುಸು ಗಾಬರಿ ಆದರೂ ತೋರಿಸ್ಕೊಳ್ದೆ ಕೋಪ ಬಂದು ಮುಷ್ಟಿ ಬಿಗಿ ಮಾಡಿ, ಅದನ್ನು ನಿಮ್ಮ ಡ್ಯಾಡ್ಗೆ ಕೇಳು ಎಂದು ಹೊರಗೋಗ್ತಾಳೆ. ಅಲ್ಲಿ ನಿಲ್ದೆ. ವೈಭವ್ ಹಲ್ಲು ಕಚ್ಚಿ, my foot, ಎಷ್ಟೇ ಪ್ರೋಪ್ ಮಾಡಿದ್ರು ಈಗಲೇ ಮದುವೆ ಆಗೋಣ ಅನ್ನಲ್ವಲ್ಲ, ಡ್ಯಾಮೆಟ್ ಎಂದು ಒಂದು ಸಲ ನೀನು ಕೈಗೆ ಸಿಕ್ಕೆ ಆಗಿದೆ, ನಿನ್ನ ಮೈಯಲ್ಲಿರುವ ಕೊಪ್ಪೆಲ್ಲ ಕರಗಿಸಿಲ್ಲ ಅಂದರೆ ನಾನು ವೈಭವ್ ಬಿಲ್ಲಾನೇ ಅಲ್ಲ ಎಂದ ಕ್ರೂಯಲಾಗಿ ನಗುತ್ತಾ. ಆ ಮಾತು ಆದಿ ಕಿವಿಗೆ ಬಿತ್ತು. ಅವನ ಮುಷ್ಟಿ ಅವನಿಗರಿವಿಲ್ಲದಂತೆ ಬಿಗಿದವು. ಕೋಪ ಬಂದು ವೈಭವ್ ಮುಂದೆ ನಿಂತವನು ಗೆಟ್ ಔಟ್ ಎಂದ ಜೋರಾಗಿ. ವೈಭವ್ ಬೇರೆ ದಾರಿ ಇಲ್ಲದೆ ಕಾಲನ್ನು ಅಪ್ಪಳಿಸಿ ಊರಲ್ಲೆಲ್ಲ ಇವನದೇ ಹಾಸ್ಪಿಟಲ್ ಸಿಕ್ಕಿದ್ದು ಇವಳಿಗೆ ಎಂದು ಹೋಗ್ತಾನೆ. ಅಲ್ಲಿ ನಕ್ಷತ್ರ ಹೊರಗೆ ನಿಂತು ವೈಭವ್ ಬರೋದನ್ನೇ ಕಾಯ್ತಿದ್ಲು. ವೈಭವ್ ನಕ್ಷತ್ರ ಕಡೆ ತಿರುಗಿ ನೋಡಿದ್ದ ಅವಳು, ನಿನ್ನ ತಾಯಿ ಮೇಲಿನ ಪ್ರೀತಿಯಿಂದ ಇಲ್ಲಿಗೆ ಬಂದೆ ಅಂದ್ಕೊಂಡೆ, ಬಟ್ ಇಲ್ಲಿಗೆ ನಿನ್ನ ದರ್ಪ ತೋರಿಸೋಕೆ ಬಂದಿದೀಯಾ ಅಂದುಕೊಂಡಿರಲಿಲ್ಲ ಮಿಸ್ಟರ್ ವೈಭವ್ ಎಂದಳು ಗಂಭೀರವಾಗಿ. ವೈಭವ್ಗೆ ಅಲ್ಲಿ ಹಾದಿ ಇಲ್ಲಿ ನಕ್ಷತ್ರ ಮುಂದೆ ತುಂಬ ಅವಮಾನವಾಗಿ ಈಗಲೇ ನನ್ನ ಮಾಮ್ನ ಇಲ್ಲಿಂದ ಶಿಫ್ಟ್ ಮಾಡ್ತೀನಿ ಎಂದು ಅವನ ಹಾಸ್ಪಿಟಲ್ಗೆ ಕಾಲ್ ಮಾಡಿ ಸುಪ್ರಿಯಾ ಅವರನ್ನು ಬೇರೆ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡೋಕ್ಕೆ ಹೇಳ್ದ. ನಕ್ಷತ್ರಕ್ಕೆ ಕೋಪ ತುಂಬ ಬಂತು, ಬಟ್ ಇದು ಅವ್ರ ಮನೆ ಮ್ಯಾಟರ್ ಎಂದು ಸುಮ್ಮನಾದ್ಲು. ವೈಭವ್ ಸುಪ್ರಿಯಾ ಅವರನ್ನು ಬೇರೆ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡೋ ಬ್ಯುಸಿನಲ್ಲಿದ್ದರೆ ನಕ್ಷತ್ರ ಅವನ ಮನೆಗೆ ಹೋಗಿ ಅವನ ರೂಮ್ ಮತ್ತು ಕೆಲವು ಕಡೆ ಗೊತ್ತಿಲ್ಲದಂತೆ ಮೈಕ್ರೋಫೋನ್ ಇಟ್ಟು ಕೆಲಸ ಮುಗಿಸಿ ಅಲ್ಲಿಂದ ತನ್ನೆಲ್ಲ ಥಿಂಗ್ಸ್ ತಗೊಂಡು ಹೊರಬಂದಳು. ಹಾದಿ ವೈಭವ್ಗೆ ತಕ್ಕ ಪಾಠ ಕಲಿಸ್ಬೇಕು ಎಂದುಕೊಂಡಿದ್ದ, ಆದರೆ ಸಮಯ ಸರಿ ಇರಲಿಲ್ಲ. ಆದರೆ ಮುಂದೊಂದು ದಿನ ಇವನಿಗೆ ಮುಟ್ಟಿ ನೋಡಿಕೊಳ್ಳುವಂತೆ ಖಂಡಿತ ಕಲಿಸ್ತೀನಿ ಎಂದು ಡಿಸೈಡ್ ಮಾಡಿದ್ದ. ನಕ್ಷತ್ರ ಬಿಲ್ಲ ಮನೆ ಬಿಟ್ಟು ಹೋಟೆಲ್ ಒಂದರಲ್ಲಿ ರೂಮ್ ಬುಕ್ ಮಾಡಿ ಬೇರೆ ಸಿಮ್ ಬದಲಿಸಿ ತನ್ನ ತಂದೆಗೆ ಕಾಲ್ ಮಾಡಿ, ಆ ಪದ್ಮಾಶ್ ತುಂಬ ರೂಡಾಗಿ ಬೈತಾನೆ ಡ್ಯಾಡ್, ಅವನಿಗೆ ಸರಿಯಾದ ಪಾಠ ಕಲಿಸ್ತೀನಿ, ಔ ಡೇರ್ ಎಂದು ಮುಷ್ಟಿ ಬಿಗಿಡಿದು ಕೋಪದಲ್ಲೇ ಒಂದೇ ಉಸಿರಿನಲ್ಲಿ ನಡೆದ ಅಷ್ಟು ಘಟನೆ ಹೇಳಿ ಮುಗಿಸಿದ್ಲು. ಆ ಕಡೆಯಿಂದ ತಾಳ್ಮೆ ಇರಲಿ ಮಗಳೇ, ಅದಕ್ಕಿನ್ನೂ ಸಮಯ ಬಂದಿಲ್ಲ, ಅವನೇ ನಿನ್ನ ಮುಂದೆ ಮಂಡಿಯೂರಿ ಕ್ಷಮೆ ಕೇಳಬೇಕು, ಹಾಗೆ ಫಯಾಜ್ಗೆ ಹೇಳಿ ಮಾಡಿಸ್ತೀನಿ, don't worry ಎಂದರು. ಕತೆ ಮುಂದುವರಿಯುವುದು. ಈ ಎಪಿಸೋಡ್ ಹೇಗಿದೆ ಎಂದು ತಪ್ಪದೇ ಕಮೆಂಟ್ ಮಾಡಿ. Thank you for watching.